ನೆರೆ ನಂಬಿದೆ ಮದ್ಹೃದಯ ಮಂಟಪದೊಳು ಪರಿಶೋಭಿಸುತ್ತಿರು ಪಾಂಡುರಂಗ, ನೀ ಪರಿಶೋಭಿಸುತ್ತಿರು ಪಾಂಡುರಂಗ. ಶರಣ ಜನರ ಸಂಸಾರ ಮಹಾಭಯ ಹರಣ ಕರುಣ ಸಿರಿ ಪಾಂಡುರಂಗ, ಹರಣ ಕರುಣ ಸಿರಿ ಪಾಂಡುರಂಗ. ನೆರೆ ನಂಬಿದೆ ಮದ್ಹೃದಯ ಮಂಟಪದೊಳು ಪರಿಶೋಭಿಸುತ್ತಿರು ಪಾಂಡುರಂಗ, ನೀ ಪರಿಶೋಭಿಸುತ್ತಿರು ಪಾಂಡುರಂಗ. ಶರಣ ಜನರ ಸಂಸಾರ ಮಹಾಭಯ ಹರಣ ಕರುಣ ಸಿರಿ ಪಾಂಡುರಂಗ, ಹರಣ ಕರುಣ ಸಿರಿ ಪಾಂಡುರಂಗ. ನೆರೆದಿಹ ಬಹು ಜನರೋಳಿದ್ದರು ಮನಸ್ಥಿರವಿಡು ನಿನ್ನಲ್ಲಿ ಪಾಂಡುರಂಗ, ಮನಸ್ಥಿರವಿಡು ನಿನ್ನಲ್ಲಿ ಪಾಂಡುರಂಗ. ಪರರಾಪೇಕ್ಷೆಯ ಬಿಡಿಸಿ ನಿರಂತರ ಪರಗತಿ ಪಥ ತೋರೋ ಪಾಂಡುರಂಗ, ಪರಗತಿ ಪಥ ತೋರೋ ಪಾಂಡುರಂಗ. ನೆರೆ ನಂಬಿದೆ ಮದ್ಹೃದಯ ಮಂಟಪದೊಳು ಪರಿಶೋಭಿಸುತ್ತಿರು ಪಾಂಡುರಂಗ, ನೀ ಪರಿಶೋಭಿಸುತ್ತಿರು ಪಾಂಡುರಂಗ. ಶರಣ ಜನರ ಸಂಸಾರ ಮಹಾಭಯ ಹರಣ ಕರುಣ ಸಿರಿ ಪಾಂಡುರಂಗ, ಹರಣ ಕರುಣ ಸಿರಿ ಪಾಂಡುರಂಗ. ಪರದೇವನೆ ನಿನ್ನ ಲೀಲಾ ಸ್ಮೃತಿಯನು ನಿರತ ಎನಗೆ ಕೊಡು ಪಾಂಡುರಂಗ, ನಿರತ ಎನಗೆ ಕೊಡು ಪಾಂಡುರಂಗ. ಪರಿ ಪರಿ ಕೆಲಸವು ನಿನ್ನ ಮಹಾಪೂಜೆ ನಿರತ ಎನಗೆ ಕೊಡು ಪಾಂಡುರಂಗ, ನಿರುತ ಎನಗೆ ಕೊಡು ಪಾಂಡುರಂಗ. ನೆರೆ ನಂಬಿದೆ ಮದ್ಹೃದಯ ಮಂಟಪದೊಳು ಪರಿಶೋಭಿಸುತ್ತಿರು ಪಾಂಡುರಂಗ, ನೀ ಪರಿಶೋಭಿಸುತ್ತಿರು ಪಾಂಡುರಂಗ. ಶರಣ ಜನರ ಸಂಸಾರ ಮಹಾಭಯ ಹರಣ ಕರುಣ ಸಿರಿ ಪಾಂಡುರಂಗ, ಹರಣ ಕರುಣ ಸಿರಿ ಪಾಂಡುರಂಗ. ಸುಖವಾಗಲಿ ಬಹು ದುಃಖವಾಗಲಿ ಸಖ ನೀನಾಗಿರು ಪಾಂಡುರಂಗ, ನೀ ಸಖ ನೀನಾಗಿರು ಪಾಂಡುರಂಗ. ನಿಖಿಲಾಂತರ್ಗತ ವ್ಯಾಸ ವಿಠಲ ತವ ಮುಖ ಪಂಕಜ ತೋರೋ ಪಾಂಡುರಂಗ, ಮುಖ ಪಂಕಜ ತೋರೋ ಪಾಂಡುರಂಗ. ನೆರೆ ನಂಬಿದೆ ಮದ್ಹೃದಯ ಮಂಟಪದೊಳು ಪರಿಶೋಭಿಸುತ್ತಿರು ಪಾಂಡುರಂಗ, ನೀ ಪರಿಶೋಭಿಸುತ್ತಿರು ಪಾಂಡುರಂಗ.
ಶರಣ ಜನರ ಸಂಸಾರ ಮಹಾಭಯ ಹರಣ ಕರುಣ ಸಿರಿ ಪಾಂಡುರಂಗ. ಹರಣ ಕರುಣ ಸಿರಿ ಪಾಂಡುರಂಗ. ಹರಣ ಕರುಣ ಸಿರಿ ಪಾಂಡುರಂಗ.